ಖಾರ ಹೊಡಿ ಬಂದ.
So guys, welcome, welcome, welcome back to my another video. ನೋಡ್ರಪ್ಪ, ಬಬ್ಬಿ ಉಳ್ಳತನ ಮತ್ ನನಗೆ ನೋಡ್ರಪ್ಪ, ಕುಡಿತಿ ಬಬ್ಬಿ ಪಟ್ಟಿದ. ಈಗ ಹಂಗಾಗ್ಯದ ನೋಡ್ರಿ. ಈಗ ಅದು ಎಲ್ಲ ಇಲ್ಲಿ viring ಸದ್ದ ಮಾಡತ್ತಿದೇವು. ಏನ್ರಿ ಬೆಳ್ಳಂದ್ರಿ ನೋಡ್ರಿ, ಕಾಲತ್ತದ ಕರೆಂಟಿನ ಕೆಲಸ ಎಲ್ಲ ಪೂರಾ. ಹಾ, ವಿಡಿಯೋ ಅದ ರೀ. ನಿಮ್ಮೂರ್ ಪಾರ್ಗಳು ನೋಡ್ತಾವ ನೋಡ್ರಿ ವಿಡಿಯೋದಾಗ ಹೋದ್ರಿ ಅಂದ್ರ. ಹಾ, viring ಆಗ್ಲತ್ತದ ಜಸ್ಟ್ ಅಲ್ಲಿಂದು ಏನ್. ಹಾ, ನಿಮ್ ಫೋನಿಗೆ ಹಾಕ್ತ ನೋಡ್ರ. ಇಲ್ಲಿ ನೋಡ್ರಿ, ಈಗ ಇಲ್ಲಿಂದ ಕರೆಂಟ್ ಇಲ್ಲಿಂದ ಕನೆಕ್ಷನ್ ತಗೊಡ್ರ. ತಕೊಡಿದ್ ಹೆಂಗದಪ್ಪ ಅಂದ್ರ ಈಗ ಇಲ್ಲಿ ನೋಡ್ರಿ, ಇಲ್ಲಿಂದ ಬಂದಿದ್ದ ಡ್ರಿಲ್ ಮಷಿನ್ ಅದ, ಡ್ರಿಲ್ ಮಷಿನ್ ಅದ. ಡ್ರಿಲ್ ಮಷಿನ್ ಲಿಂದ ಏನದ ಅಂದ್ರೆ ಒಂದ್ ತೂತ ಹೊಡಿತಾರ ಅವ್ರು ಸಾಬ್ರು. ಬಾರಿ ನಂಬರ್ ಏಕ್ ಮಾಡ್ತಾರ ನೋಡ್ರಿ ದಂಧೆ ಅವ್ರು. ನೋಡ್ರಿ ದಂಧೆ ಮಾಡ್ತಾರ ಕರೆಕ್ಟ್ ಕರೆಕ್ಟ್ ನಾವ್ ನಂಬರ್ ಏಕ್ ಹೊಡಿತಾರ ದಂಧೆ. ಅದು ದಂಧೆದಾಗ ಏನ್ ಇಲ್ಲ ನೋಡ್ರಿ. ಈ ಮಾತ್ರ ಈಗ ಪೂರಾ ಎಲ್ಲ ಮನೆ light ಐತಿಲ್ಲ ನಂಬಲ್ಲಿ. ಹೆಂಗಾಗಿತ್ತು ಅಂದ್ರ ಪೂರಾ ತುಕಡಿ ತುಕಡಿ ಜಮಸಿದೆವು ಜಸ್ಟ್. ಈಗ ನೋಡ್ರಿ, ಬೆಲ್ ಕೂಡಿಸ್ಯಾರ ಮತ್ ಅವ್ರ ಮನ್ಸಿನ ಮೇಲೆ ಬೆಲ್ ಆಗ್ಯದ, ಇಲ್ಲ ಆಗ್ಯಾವ, ಎಲ್ಲ ಲೈಟಿನ ದಂಧೆ ನಡ್ದದ. ಈಗ ಪೂರಾ ನೋಡ್ರಿ, ಈಗ ಒಲ್ಲಿ ಕಂಬಕ್ಕೆ ಎಳೆದಿತ್ತು ನಮ್ಗೆ ವೈರ್, ಅದೇ ಜರ ಇದು ಐತಿ, ಅದು ಬಿ ಮಾಡ್ಯಾರ ಪೂರಾ. ಇಲ್ಲಿ ನೋಡ್ರಿ ಇಲ್ಲಿ ಬೆಲ್ ಹೊಡಿತಾನ, ಇಲ್ಲಿ ಒತ್ತದ ಅಂದ್ರೆ ಹ್ಯಾಂಗ್ ಬರ್ತದ ನೋಡ್ರಿ. ಹಾ, ನೋಡಿದ್ರಿ, ಹಿಂಗ ಇರ್ತದ ಬೆಲ್ಲ. ಬೆಲ್ ನೋಡಿರ್ಬೇಕು ನೀವು, ಎಲ್ಲ ಸೀಟಿದಾಗ ಇರತ್ರಿ. ಜಸ್ಟ್ ನಾ ತೋರಿಸ್ಲತ್ತಿದ ನೀವು ನಮ್ಮ ಮನೆಗೆ ಈ ರೀತಿ ಆಗ್ಯದಂತ. ನೋಡ್ರಿ ಸರ್, ಹಾಯ್ ಮಾಡ್ರಿ ಜನ್ರಿಗೆ, ಕೈ ಮಾಡ್ರಿ, ನೋಡ್ತಾರ ನಿಮ್ಗೆ ಎಲ್ಲರು ಹಿಂಗ. ಹಾ ನೋಡ್ರಿ, ಆತರ ಇಲ್ಲಿ ನೋಡ್ರಿ, ಕೈ ವೈರ್ ಎಲ್ಲ ರೆಡಿ ಅದ. ಈಗ 2-3 ದಿನ ಆಯ್ತು ಕೆಲಸ ನಡ್ದದ ಈಗ ಪೂರ. ನೀವು ನೋಡ್ರಿ, ಕೈ 2-3 ದಿನ ಆಯ್ತು ನಡ್ದದ ಕೆಲಸ. ಒಲ್ ಹೊಡಿಲತ್ತಾರ ನೋಡ್ರಿ, ಮತ್ತ ಅವ್ರು ತೂತ ಹೊಡಿತಾರ. ಅದು ತೂತ ಹೊಡೆದ ಫಸ್ಟ್ ಕ್ಲಾಸ್ ಏನದ, ಅದ್ರ ಒಳಗೆ ಇದು ಹಿಂಗ್ ಬಟನ್ ಕೂಡಿಸ್ತಾರ್ರಿ. ಬಟನ್ ಕೂಡಿಸೋದ ಮಾಡಿ ಮಮ್ಮಿ, ನಾವು ಒಮ್ಮೆ ಟ್ರೈ ಮಾಡ್ತಾರ ನೋಡ್ರಿ.
ಎಲ್ಲ ಸಿಮೆಂಟ್ ಮಾಡಿ ರೆಡಿ.
ಹಾ, ಸಿಮೆಂಟ್ ಮಾಲಿಕ್ ಇಲ್ಲಿ ಬಲ್ ತರ್ತಾರ, ತಗೊಂಡ್ ಬರ್ತೀವಿ ಈಗ ನೋಡ್ರಿ, ನಾವು ಒಮ್ಮೆ ಟ್ರೈ ಮಾಡ್ತಾ ಈ ಕಡೆ ನನಗ್ ತೋರಿಸ ಮಮ್ಮಿ.
ಹಾ, ತೊಗೊಂಬ ಕಲ್ಸರಿ ಮತ್ತೆ ಇದು ಮೆತ್ಕೊಂಡು.
ಇಲ್ಲಿ ನೋಡ್ರಿ,
ಮೆತ್ಕೋಬೇಕೀಗ.
ಹಾ, ಮೆತ್ತಬೇಕ ಸಾಕು ಸಾಕು.
ಇಲ್ಲಿ ನೋಡ್ರಿ, ನಾವ್ ಒಮ್ಮೆ ಟ್ರೈ ಮಾಡತ್ತಿದ್ದ ನೋಡ್ದಂಗ
ಅದು ಅಲ್ಲಿ ಹೋಗು ಅದು.
ಖಾರ ಹೊಡಿ ಬಂದ, ಖಾರ ಹೊಡಿ ಬಂದ.
ನೋಡ್ರಿ. ಇಷ್ಟು ಸಾಮಾನು ಕಂಬಿದ್ದಾವ ನೋಡ್ರಿ. ಮತ್ತೆ ದಿನಕ್ ದಿನ ಹೆಂಗಾಗ್ಲತ್ತದ ಅಂದ್ರೆ ಲಿಸ್ಟ್ ದೊಡ್ಡದೇ ಆಗ್ಲತ್ತದ. ಈಗ ಮತ್ತೆ ಹೋಗಿ ತರ್ಬೇಕು. ಈಗ ಮತ್ತೆ ಎಲ್ಲಿ ಹೋಗ್ಬೇಕು ಅಂದ್ರೆ ಇದಕ್ಕೆ ಹೋಗಿ ತರ್ಬೇಕು. ಮತ್ತೆ ಚಿಂಚೋಳಿ ನಡೆದಿದೆ ಈಗ. ಚಿಂಚೋಳಿ ಹೋಗಿ ಮತ್ತೆ ಎಲ್ಲ ಏನೇನು ಕಬ್ಬಿದಾವ ತಂದು ಮತ್ತೆ ಫಿಟ್ ಮಾಡ್ಬೇಕಾಯ್ತು. ಸಿಮೆಂಟ್ ಅದು ಅಲ್ಲಿ ಹಚ್ಚಿದ್ದು ಸಿಮೆಂಟ್ ಗಿಮೆಂಟ್ ತಂದು ಹಚ್ಚಿ ತೋರಿಸ್ತಾ. ಸೊ ಗೈಸ್, ಇಷ್ಟು ತಗೊಳ್ಳಿ ಒಯ್ಲತ್ತಿದೇವು ನೋಡ್ರಿ. ಎಲ್ಲ ಕಂಬಿದ್ದೀವು, ಅದಕ್ಕೆ ಮತ್ತೆ ತಗೊಳ್ಳಿ ಒಯ್ಯವು ತಂದು.
ಜಸ್ಟ್ ಒಲ್ಲಿ ಎಲ್ಲ ಖುಲ್ಲ ಇದ್ದಿಂತ ಇಲ್ಲಿ ಹೊಡೆದ್ರ ಅದು ಕಾಣಬೇಡ್ದ. ಎಲ್ಲೆಲ್ಲಿ ಇದು ಮಾಡ್ಯಾರ ಅಂತ ಆ ಮಾಡತ್ತಾರ ನೋಡ್ರಿ. ಹೊಡೆದ್ರಿ ಹಂಗಂದ್ರ city level, city level,
ಹಿಂಗ್ ಬೆಲ್ಲಿ ಡಂಗ ಡಂಗ.
city level ಹೊಡಿಲತ್ತಾರ ಅದ ಪೂರ ಸಾಬೂರ್. ಹಂಗಾರ ನೋಡ್ರಿ, ಇವ್ರು ಪೂರಾ ಫಸ್ಟ್ ಕ್ಲಾಸ್ ಮಾಡತ್ತಾರ ಅವ್ರು. ಸೊ ಗೈಸ್, ಪೂರಾ ಕಂಪ್ಲೀಟ್ ಆಗ್ಯದ ನೋಡ್ರಿ, viring ಎಲ್ಲ ಆಗ್ಯದ. ಅದಕ್ಕೆ viring ಆಗಿನ ಮ್ಯಾಲ ನಾ ನಿಮಗೆ ತೋರಿಸರಂತ ಈ ವಿಡಿಯೋ ಮಾಡತ್ತಿದ ನೋಡ್ರಿ. ಇಲ್ಲಿ ನಡೆದು ನೋಡ್ರಿ, ಈಗ ಪೂರಾ ಕಂಪ್ಲೀಟ್ ಆಗ್ಯದ ನೋಡ್ರಿ. ಈ ಬೆಲ್, ಇಲ್ಲೊಂದು ಬೆಲ್ ಸಿಸ್ಟಮ್ ಮಾಡಿದೀವಿ ನೋಡ್ರಿ. ಜಸ್ಟ್ ಆಯ್ತು. ಇವ ಇಲ್ಲಿ ಜಾಡು ಹೊಡಿಲತ್ತ ನೋಡ್ರಿ. ಈಗ ಕೆಲಸ ಮಾಡಿ ನೋಡ್ರಿ ಸಾಬ್ರು ಇವ್ರಲ್ಲ ನೋಡ್ರಿ, ಇವ್ರು ಮಾಡ್ಯಾರ ನೋಡ್ರಿ ಕೆಲಸ, ಇವ್ರು ಮಾಡ್ಯಾರ ನೋಡ್ರಿ. ಇಲ್ಲಿ ಬಿ ನಮ್ಮ ರೂಮಿನಾಗ ಬಿತ್ತು. ಇಲ್ಲೆಲ್ಲ ಕಂಪ್ಲೀಟ್ ಆಲ್ರೆಡಿ ಎಲ್ಲ ಆಗ್ಯದ, ಮುಗೀತಿ ಪೂರ ಎಲ್ಲ ಮನಿ viring ಆಗ್ಯದ ನೋಡ್ರಿ ಸಿಸ್ಟಮೆಟಿಕ್.